ಈಗ ನಾನು ಪುದೀನ ಹಚ್ಚೋದನ್ನು ನಾನು ಹೆಂಗೆ ಹಚ್ಚಬೇಕು, ಏನೇನು ತಯಾರಿ ಮಾಡ್ಬೇಕು ಅನ್ನೋದನ್ನು ನಾನೀಗ ವಿಡಿಯೋ ತೋರಿಸ್ತೀನಿ ನೋಡ್ರಿ ಎಲ್ಲರಿಗೂ. ನಾನಿದು ಇವತ್ತು ಬೆಳಿಗ್ಗೆ ಇದು ತೊಗೊಂಬಂದಿದ್ದೆ ರೀ ಅವ್ರ ಅಕ್ಕಾರ. ಹೀಗಾಗಿ ನಾ ಹೆಂಗೆ ತಯಾರಿ ಮಾಡ್ಕೊತೀನಿ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ ಈಗ. ಈಗ ನೋಡ್ರಿ, ನಾನು ಇದಾಗಲೇ ಇಲ್ಲೇ ಸ್ವಚ್ಛ ಮಾಡಿ ಇದು ಸೋಸಿಟ್ಟಿನಿ. ಈಗ ನಾನು ನಿಮ್ಗೆ ತೋರಿಸ್ತೀನಿ ಇದನ್ನು ಹೆಂಗೆ ಸೋಸ್ಬೇಕು. ಇದೆಲ್ಲ ಏನು ಮಾಡೋದ್ರಿ, ಇದು ಈಗ ಇದು ಚಾಕ್ ಮಾಡೋದ್ರಿ, ಇದು ಚಾಕ್ ಹಾಕೋದು. ಇದೆಲ್ಲಾನು ಏನು ಮಾಡ್ಬೇಕು ನಾವು, ಸ್ವಚ್ಛಗೆ ಎರಡು ನೀರಲ್ಲಿ ತೊಳೆದು ಇಂಥವೆಲ್ಲ ತೆಗಿಬೇಕ್ರಿ. ಇದೆಲ್ಲ ತೆಗಿಬೇಕು. ಇದು ಏಕದಮ್ ಎಲಿ ಎಲಿ ಮಾತ್ರ ಇಟ್ಟು ಇದನ್ನು ಚಾಕ್ ಇಟ್ಕೋಬೇಕ್ರಿ. ಈಗ ನಾ ಏನು ಮಾಡ್ತೀನಿ ಅಂದರೆ ನೋಡ್ರಿ ಇಲ್ಲಿ ಈಗ ಇದಿಲ್ಲ ಎಳೆಯೋದೈತಲ್ಲ, ಎಳೆಯೋದನ್ನು ನಾ ಹಿಂಗೆ ಮಾಡಿ ಕಟ್ ಮಾಡ್ತೀನಿ ರೀ. ಹಿಂಗೆ ಎಲಿನೂ ಕಟ್ ಮಾಡ್ತೀನಿ, ಒಂದು ಬಿಡಲಾರ್ದೆ ಎಲಿ ಕಟ್ ಮಾಡ್ತೀನಿ ಹಿಂಗೆ. ಅಂದ್ರೆ ಲಘುನ ಹತ್ತಿ ಬಿಡ್ತೈತ್ರಿ ಅದು. ಇಲ್ಲಿಕಂತಂದ್ರೆ ಗಿಡ ಹಚ್ಚೋಕ್ಕಿಂತ ಮೊದ್ಲು ಇವೆಲ್ಲ ಎಲಿ ಇದ್ದು ಅಂತಂದ್ರೆ ಈ ಎಲಿನ ಅದು ಏನಾಗತ್ತೈತೆ ಅಂದ್ರೆ ಆಹಾರ ತಿನ್ನಕ್ಕೆ ಪ್ರಯತ್ನ ಮಾಡ್ತೈತೆ ರೀ. ಹಿಂಗಾಗಿ ಒಟ್ಟ ಎಲಿ ಇಡಬಾರ್ದು ಇವನ್ನ. ಏನೈತಲ್ರಿ, ಹಿಂಗೆ ಒಂದು ಇಟು ಎಲಿ ಇಡಬಾರ್ದು, ಹಿಂಗೆ ಬರೀ ಕಡ್ಡಿ ಮಾತ್ರ ಇಡಬೇಕು ನೋಡ್ರಿ. ಇದು ಹಿಂಗೆ ಇಟ್ಟು ನೋಡ್ರಿ ಇಲ್ಲೆಲ್ಲಾನು ನಾನು ಇದ್ರೊಳಗೆ ಇನ್ನೂ ಇನ್ನೂ ಸಾಕಷ್ಟು ಕಡ್ಡಿದಾವೆ. ಇವನ್ನಿಷ್ಟು ತೆಗಿತೀನಿ ರೀ ನಾ ಈಗ. ಒಂದು ಒಂದು ಎಲಿನೂ ಇಡಬಾರ್ದು, ಸ್ವಲ್ಪ ಹೌದಲ್ಲ ನೋಟ್ ಹಿಡಿದ್ರಿ ಸುಮ್ಮನೆ ಅಷ್ಟೇ. ಏನ್ರಿ ಇದು ಇವನ್ನೆಲ್ಲ ಮತ್ತು ಸುಮ್ಮನೆ ವೇಸ್ಟ್ ಆಕೈತಿ ಅದು ಎಲಿ, ಸುಮ್ಮನೆ ಚಾಕಾರ ಆಕೈತಿ, ವೇಸ್ಟ್ ಆಕೈತಿ. ಹಿಂಗಾಗಿ ಇದನ್ನು ಎಲಿ ನೀವು ಒಣಗಿಸಿ ಚಟ್ನಿ ಅದು ಮಾಡಕ್ಕೆ ತೆಗೆದಿಟ್ಕೋರಿ. ನೋಡ್ರಿ, ಇದು ಇಷ್ಟೂ ಹಿಂಗೆ ತೆಗಿತೀನಿ ರೀ ನಾ ಈಗ. ತೆಗೆದು ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಎಳಿ ನೋಡ್ರಿ, ಇದು ಹಿಂಗೆ ಹಿಂಗೆ ಬೀಳ್ತೈತಲ್ರಿ ಹಿಂಗೆ, ಇದು ಹತ್ತದಿಲ್ರಿ ಇದು. ಏನ್ರಿ ಹಿಂಗೆ ನೀರಿಸಿರ್ಬೇಕು ಕಡ್ಡಿ, ಹಿಂಗೆ ಹಿಂಗೆ ನೀರಿಸ್ ಹಿಂಗೆ ಬಾಗಿದ್ರೆ ಬಾಗ್ಲಿಕ್ಕಂದ್ರೆ ಅದು ಹತ್ತೈತ್ರಿ. ಹಿಂಗೆ ಬೀಳ್ತೈತಲ್ಲ, ಇದು ಹತ್ತಂಗಿಲ್ರಿ ಇದು. ಇದನ್ನ ಏನು ಮಾಡ್ಬೇಕು ರೀ, ತೆಗೆದು ನೀವು ಚಾಕ ಅದಕ್ಕೆ ಇದಕ್ಕೆ ಬಳಸ್ಕೋಬೋದು ರೀ. ನೀರಸನ ಕಡ್ಡಿ ಮಾತ್ರ ತಗೋಬೇಕು ನೀವು, ನೀರಸನ ಕಡ್ಡಿ ನೋಡ್ರಿ ಇದು. ಇಲ್ಲಿಂದನ ಬೇರೆ ಬರಾಕ್ ಶುರು ಮಾಡ್ತಾವೆ. ಈಗ ಪುದೀನ ನೋಡ್ರಿ, ಆದಷ್ಟು ಈ ಪುದೀನ ಚಹಾ ಕುಡಿಯೋದ್ರಿಂದ ರೀ ನಮ್ಗೆ ಹೊಟ್ಟೆ ಏನಾಕೈತೆ ಅಂದ್ರೆ ಅದ್ರೊಳಗೆ ಹೈ BP ಇದ್ದವ್ರಂತೂ ರೀ ಇದು ಪುದೀನ ಚಹಾ ಒಂದೆರಡು ಗಿಡ ಇಟ್ಕೊಂಡ್ಬಿಡ್ರಿ ನೀವು ಹಿತ್ತಲ್ದೊಳಗೆ. ಹೈ BP ಇದ್ದವ್ರಂತ ಅಷ್ಟೇ ಅಲ್ರಿ, ಇದು ರಕ್ತವನ್ನು ತಿಳಿ ಮಾಡ್ತೈತೆ ಅಂತ ಹೇಳ್ತಾರೆ ರೀ ವೈದ್ಯರು.
ಹಿಂಗಾಗಿ ಇದು ರಕ್ತ ತಿಳಿ ಮಾಡುವಂಥ ಕೆಲಸ ಮಾಡ್ತೈತಿ ಇದು. ಹಿಂಗಾಗಿ ನೀವು ಇದನ್ನು ಚಟ್ನಿ ಒಳಗೆ ಎಲ್ಲದಕ್ಕೂ ಸಲಾಡಿನೊಳಗೆ, ಇದು ಏನಂತೀರಿ ನೀವು, ಅದು ಏನಂತೀರಿ, ಅದು ಗೋಲ್ಗಪ್ಪೆಗೆ ತಿಂತೀರಲ್ಲ, ಅದನ್ನು ಸಹಿತ ನೀವು ಚಾಟ್ನೊಳಗೆ ನೀವು ಇದನ್ನು ಪೌಡ್ರ್ ಎಲ್ಲದ್ರಾಗೂ ಯೂಸ್ ಮಾಡೋದ್ರಿಂದ ರೀ ನಿಮ್ಮ ಆರೋಗ್ಯನೂ ಚಲೋ ಇರ್ತೈತಿ. ನೀವು BP ಬರ್ಲಾರ್ದಂಗೆ ನೋಡ್ಕೋಬೋದು ರೀ. ಬಂದ ಮೇಲೆ ಕುಡಿಯೋಕ್ಕಿಂತ ರೀ ಬರ್ಲಾರ್ದಂಗೆ ನೋಡ್ಕೋಬೋದು ರೀ ನೀವು. ಏನ್ರಿ ನೋಡ್ರಿ, ಇದು ಈಗ ಹಿಂಗೆ ಇಳಿ ಬೀಳ್ತೈತಿ ನೋಡ್ರಿ. ಇದು ಹಿಂಗೆ ಇಳಿ ಬೀಳೋದೆಲ್ಲ ತೆಗೆದು ಬಿಡ್ಬೇಕ್ರಿ ಹಿಂಗೆ. ಏನ್ರಿ ಹಿಂಗೆ ಇಳಿ ಬೀಳುತ್ತೆ ನೋಡಿ ಇದು. ಯಾಕಂದ್ರೆ ಇದು ಹತ್ತಂಗಿಲ್ಲ ರೀ. ನೀರ್ಸನ ಕಡ್ಡಿ ಮಾತ್ರ ಹತ್ತೈತಿ. ಈಗ ಎಲ್ಲ ಮುಗಿದು ರೀ. ಇದನ್ನು ತೆಗಿತೀನಿ. ಎಲ್ಲ ಎಲಿನೂ ತೆಗಿಯೋಣ್ರಿ. ಸುಮ್ಮನೆ ಎಲಿ ತೆಗಿಯೋದ್ರಿಂದ ಲೇಟ್ ಆಕೈತ್ರಿ ಚಿಗಿಯೋದು. ನೋಡೋಣ. ನಾನು ಹಿಂದಿನ ವಿಡಿಯೋದಾಗ ಬರೀ ಕಟ್ ಮಾಡಿದ್ದು ತೋರಿಸಿದ್ದೆ, ಇವತ್ತು ಹಚ್ಚೋದನ್ನು ತೋರಿಸ್ತೀನಿ ನಾನು ನಿಮಗೆ. ಇವತ್ತು ಇದು ನೋಡ್ರಿ, ಬರೀ 10 ರೂಪಾಯ್ದು ಒಂದು ಸೀಡ್ ಇದು. ಒಂದು 10 ರೂಪಾಯ್ದು ಒಂದು ಸೀಡು. ಇದ್ರೊಳಗೆ ಎಷ್ಟೆಲ್ಲ ನೋಡ್ರಿ, ಎಷ್ಟೆಲ್ಲ ನೋಡ್ರಿ, ಎಷ್ಟು ಗಿಡ ಆಗ್ತಾವೆ ಇದ್ರೊಳಗೆ. ನೋಡ್ರಿ, ಇಷ್ಟು ಗಿಡ ಆಗ್ತಾವೆ ಇದ್ರೊಳಗೆ, ಇಷ್ಟು ಗಿಡ ಆಗ್ತಾವೆ. ಇವೆಲ್ಲ ನೀರ್ಸನ ಕಡ್ಡಿನ ರೀ ಇವು. ನೋಡಕ್ಕೆ ಹಿಂಗದ ಒಂದಷ್ಟೇ ನೋಡ್ರಿ. ನೋಡ್ರಿ, ಹಿಂಗೈತಿಲ್ಲ ಇದು, ಬಾಗೈತಿಲ್ಲ ಇದು, ನೀರ್ಸೈತಿ ರೀ, ನೀರ್ಸೈತ ಬಾಗಂಗಿಲ್ಲ, ಬಾಗಂಗಿಲ್ಲ ಹಿಂಗೆ ಅದ ಬಾಗಂಗಿಲ್ಲ ಏನ್ರಿ, ಬಾಗುವಂಥವು ಹತ್ತಂಗಿಲ್ಲ ರೀ. ಈಗ ಹಚ್ಚುನ್ ಬರ್ರಿ ಹೊರಗೆ ಬಂದು. ಎಲ್ಲರ ಹಚ್ಚಾಕ ಜಾಗ ಐತೆ ನೋಡೋಣ ಬರ್ರಿ. ಮೊದ್ಲು ಮೊನ್ನೆ ನಾ ಇಲ್ಲಿ ಹಚ್ಚಿದ್ದೆ, ಹಿಂಗಾಗಿ ಇದು ಹತ್ತಿಲ್ಲ, ಜಾಗ ಖಾಲಿನೇ ಐತಿ ಇದು. ಇಲ್ಲೇ ಹಚ್ಚಿಬಿಡೋನು. ಇದ್ರೊಳಗೂ ಜಾಗ ಐತಿ, ಇಲ್ಲಿನೂ ಜಾಗ ಐತಿ, ಇದ್ರೊಳಗೂ ಜಾಗ ಐತಿ, ಹೊಳ್ಳಿ ಇದ್ರೊಳಗೂ ಜಾಗ ಐತಿ, ಇದ್ರೊಳಗೂ ಜಾಗ ಐತಿ, ಇದ್ರೊಳಗೂ ಜಾಗ ಐತಿ. ಇಲ್ಲೇ ಹಚ್ಚಿಬಿಡ್ತೀನಿ ನಾ ಈಗ. ಇದು ಏನು ಮಾಡೋಣ್ರಿ, ಇದನ್ನು ಮಣ್ಣನ್ನು ಡೀಲ್ ಮಾಡ್ಕೊಳ್ಳೋಣ. ಕಡ್ಡಿಲೇ ಅದೆಲ್ಲರ ನೋಡ್ರಿ, ಇದು ಸ್ವಲ್ಪ ನಮಿ ಐತಿ ಇದು ಮಣ್ಣು. ಇದ್ರೊಳಗೆ ಹಚ್ಚಿಬಿಡ್ತೀನಿ ನಾನೀಗ. ಕುರ್ಪಿ ತೊಗೊಂಬಂದು ಇದು ಎಲ್ಲ ಕೆಳಗೆ ಎಲೆ ಹಾಕಿದ್ದೆ ರೀ ನಾನು. ಎಲೆ ಎಲ್ಲ ನೋಡ್ರಿ ಕೊಳ್ತಾವೆ ನೋಡ್ರಿ ಇದಾಗ. ಈಗ ಇದನ್ನು ನಾವು ಎದಕ್ಕೆ ಬೇಕಾದಾಗ ಬಳಸ್ಕೋಬೋದು ರೀ. ಹಂಗೆ ಡೈರೆಕ್ಟ್ ಎಲೆ ಹಾಕಿದ ತಕ್ಷಣ ಮಣ್ಣು ಹಾಕಿ ನಾವು ಗಿಡ ಹಚ್ಚಿದ ತಕ್ಷಣ ಒಂದ್ಸರಿ ನನಗೆ ಅದರ ಅನುಭವ ಇದ್ದಿದ್ದಿಲ್ಲ ರೀ. ಒಂದ್ಸರಿ ಹಾಗೆ ಮಾಡಿದ್ದೀನಿ ರೀ ನಾನು. ಅವು ಏನಾಕೈತ್ರಿ, ಗಿಡ ಕೆಳಗಿನ ಎಲೆ ಒಣಗಬೇಕಾದ್ರೆ ಅದ್ರೊಳಗಿನ ಒಂದು ಏನೋ ಗ್ಯಾಸ್ ರಿಲೀಸ್ ಆಗ್ತೈತಂತ, ಹಿಂಗಾಗಿ ಗಿಡ ಒಣಗಿಸುತ್ತಂತ್ರಿ ಅದು. ಹಿಂಗೆ ನನಗೆ ಗೊತ್ತಿದ್ದಿಲ್ಲ. ನಾ ಈ ಪಾಟ್ನೊಳಗೆ ಹಂಗೆ ಮಾಡಿದ್ದೀನಿ ರೀ. ಏಕ್ದಮ್ ಹಿಂಗೆ ಎಲೆ ಹಾಕಿದಾಕಿನ ಮ್ಯಾಲೆ ಮಣ್ಣು ಹಾಕಿದಾಕಿನ ಬೀಜ ಹಾಕಿಬಿಟ್ಟಿದ್ದೆ. ಬೀಜ ಏನೋ ಹುಟ್ಟಿದ್ದು ರೀ.
ದೊಡ್ಡ ಆಗಲಿಲ್ಲ ರೀ ಅವು. ಯಾಕಂದ್ರೆ ಅದು ಡಿಕಾಂಪೋಸ್ ಆಗುವಂಥದ್ದು ಒಂದು ಪ್ರೊಸೆಸ್ ನಡೆದಿರ್ತೈತಲ್ಲ, ಹೀಗಾಗಿ ಆ ಡಿಕಾಂಪೋಸ್ ಆಗುವಂಥ ಟೈಮ್ನೊಳಗೆ ಅದ್ರದ್ದು ಏನು ಗ್ಯಾಸ್ ಇರ್ತೈತಲ್ಲ, ಗಿಡಕ್ಕೆ ಹೀಟ್ ಆಗ್ಬಿಡ್ತೈತೆ ಅದು. ಹೀಗಾಗಿ ಎಲ್ಲಾನು ಇದಾದ್ಮೇಲೆ ನೋಡಿರಿ, ಎಲೆ ಈಗ ಎಲ್ಲ ಕೊಳ್ತಾವು. ಹಿಂಗೆಲ್ಲ ಆಗ್ಬೇಕು. ಒಗೆದಿದ್ದೆ ನಾನು, ಒಂದು ವಾರ ಆಗಿತ್ತು ರೀ ಇದು ಬಿಟ್ಟು. ಇದ್ರೊಳಗೆ ಎಲ್ಲ ಹಚ್ಬಿಡೋಣ, ತೊಗೊಂಬರ್ತೀನಿ ರೀ. ಇದು ನೋಡಿರಿ ಎಷ್ಟು ದೊಡ್ಡದಾಗೈತಿ ಇದು. ಈಗ ಮೊದ್ಲು ಇದ್ರಲಿಂದ ಒಂದು ಹಿಂಗೆ ಮಾಡೋಣ ರೀ ಫಸ್ಟಿಗೆ. ಸ್ವಲ್ಪ ಇದನ್ನು ಹಿಂಗೆ ಮಾಡೋಣ, ಅಗಲ ಮಾಡೋಣ. ಯಾಕಂದ್ರೆ ಇದು ಬಾಗಾಕುಂತೈತಿ ಹಿಂದೆ. ಸ್ವಲ್ಪ ಹಿಂಗೆ ಮಾಡೋಣ ಹಿಂಗೆ. ಈಗ ನಾನು ಚುಚ್ಕೊಂತ ಹೋಗ್ಬಿಡೋಣ ರೀ. ಇಷ್ಟದ್ರಾಗೂ ತೊಗೊಂಬರ್ತೀನಿ ಈಗ. ಹಾಂ, ಅಪ್ಪ. ಯವ್ವ. ಈಗ ನೋಡ್ರಿ ಏನು ಮಾಡ್ತೀನಿ ನಾನು, ಎರಡೆರಡು ಕಡ್ಡಿನ ಹೆಂಗೆ ಚುಚ್ಚಬೇಕು ನಾನು ಹೇಳ್ತೀನಿ ನೋಡ್ರಿ. ಈಗ ಯಾವ ಸಾಲಿ ಹುಡುಗರು, ನಮ್ಮ ಸಾಲಿ ಹುಡುಗರು ನೋಡ್ತಿದ್ರಂದ್ರೆ ಪೂರ ಏನು ಮಾಡ್ಬೇಕ್ರಿ, ಹಿಂಗೆ ಪೂರ ಅಂದ್ರೆ ಇದೈತಲ್ರಿ ಇದು, ಇದ್ರದ್ದು ಒಂದು ಇಲ್ಲೇ ಬೇರು ಬಿಡುದ್ರಿ ಅದು. ಇಷ್ಟ ಚುಚ್ಚಿದ್ರೆ ಬರಲ್ಲ ರೀ ಬೇರು, ಇಷ್ಟ ಚುಚ್ಚಿದ್ರೆ ಬರಲ್ಲ. ಇಲ್ಲಿ ಮಟ್ಟ ಇದು ಮುಚ್ಚಬೇಕು ಹಿಂಗೆ ನೋಡ್ರಿ, ಇದು ಪೂರ ಅದ ಹಿಂಗೆ ಮುಚ್ಚಬೇಕು. ಅಂದ್ರೆ ಒಂದು ನಾಡಾರ ಮುಚ್ಚಬೇಕು ಹಿಂಗೆ ಫುಲ್ ಏನು ರೀ, ಒಂದು ಅಥವಾ ಎರಡು ನಾಡು ಮುಚ್ಚಬೇಕು ರೀ. ಏನು ರೀ, ಇಲ್ಲದ ನೋಡ್ರಿ. ಇಲ್ಲಿ ನೋಡ್ರಿ, ಇದು ನಾಡು ಅಂತಾರೆ ಇದಕ್ಕೆ. ಇಲ್ಲಿಂದ ಬೇರು ಬರ್ತಾವ್ರಿ. ಇಲ್ಲೂ ಐತೆ ಖರೆ ಬೇರೆ, ಆದ್ರೆ ಇಲ್ಲಿ ಒಂದು ಫುಲ್ಲ ನೋಡ್ರಿ. ನಾ ಏನು ಮಾಡ್ತೀನಿ ಅಂತಂದ್ರೆ, ಹಾಂ, ಹಿಂಗೆ ಪೂರ ಒಂದು ಆತ್ರಿ. ಎರಡೆರಡು ಚುಚ್ಕೊಂತ ಹೋಗ್ತೀನಿ ರೀ ನಾನು. ನೋಡ್ರಿ ಇದ.
ನೋಡ್ರಿದ. ಹಾಂ, ಮುಚ್ಚಿ ಮೇಲೆ ಹಿಂಗೆ ಸ್ವಲ್ಪ ಓರೆಯಾಗಿ ಇದು ಮಾಡಿಬಿಡ್ರಿ. ಎರಡು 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 ಮಾಡಲು ಸ್ವಲ್ಪ ಸಡ್ಲಿಡುವಂಗೆ ನೋಡ್ಕೊರಿ. ನೋಡ್ರಿದ, ನೋಡ್ರಿ ಹಿಂಗೆ ಇಲ್ಲಿ ಮಟ್ಟ ಮಣ್ಣು ಹೋಗ್ಬೇಕ್ರಿ ಒಳಗೆ ಹಿಂಗೆ. ಇದಕ್ಕೀಗ ಇಷ್ಟು ಒಂದು ಸೀಡು ಎಲ್ಲ ಅದು ನೋಡ್ರಿ. ಈಗ ಇವಾಗ ನೀರು ಹಾಕಿ ಮಣ್ಣು ಸ್ವಲ್ಪ ಏನ್ರಿ ಸಡ್ಲಿದ್ರೆ ಅವು ಬೇರು ಇದಾಗ್ತಾವ್ರಿ. ಅತಿ ಗಟ್ಟಿ ಇರ್ಲಾರ್ದಂಗೆ ನೋಡ್ಕೊರಿ ಮಣ್ಣು ಏನ್ರಿ. ನನಗೂ ಇವೆಲ್ಲ ಟಿಪ್ಸ್ ಯೂಟ್ಯೂಬ್ ನೋಡಿ ನೋಡಿ ಕಲ್ಕೊಂಡಿದ್ರಿ. ನಾ ಎಲ್ಲ ಮೊದಲು ತುಂಬ ತಪ್ಪು ಮಾಡ್ತಿದ್ದೆ ಗಿಡ ಹಚ್ಚೋ ಮುಂದೆ. ನನಗೆ ಏನಂದ್ರೆ ಏನೂ ಬರ್ತಿದ್ದಿಲ್ಲ. ನಾ ಅವರು ಇವರು ಎಲ್ಲ ವಿಡಿಯೋ ನೋಡಿ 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 ನನಗೆ ಸ್ವತಃ ಅನುಭವ ಆದಾಗ ನಾ ಎಲ್ಲಿ ತಪ್ಪೀನಿ ಏನು ಮಾಡೀನಿ ಎಲ್ಲ ನನಗೆ ಸ್ವತಃ ಅನುಭವ ಆಗ್ಯಾವ್ರಿ. ಹೀಗಾಗಿ ನನ್ನ ಸ್ವಂತದ ಅನುಭವನ ಮಾತ್ರ ನಾನು ನಿಮ್ಮ ಮುಂದೆ ಹಂಚ್ಕೋತೀನಿ. ಸುಳ್ಳಂತ ಹೇಳಕ್ಕೆ ಬರೋಂಗಿಲ್ಲ, ವಿಡಿಯೋದೊಳಗೆ ಸುಳ್ಳು ಹೇಳಬಾರ್ದು, ಯಾಕಂದ್ರೆ ನಮ್ಮನ್ನು ಬೇರೆದವರು ಫಾಲೋ ಮಾಡ್ತಿರ್ತಾರೆ. ತುಂಬ ತಪ್ಪುಗಳನ್ನು ಮಾಡ್ತಿದ್ದೀನಿ ರೀ ನಾ ಮೊದ್ಲು ಗಿಡ ಹಚ್ಚೋ ಮುಂದ್ರಿ. ನನಗೆ ಬರಾಕೆ ಬರ್ತಿದ್ದೇ ಇಲ್ಲರಿ ಹಚ್ಚಾಕ್ರಿ ಒಟ್ಟು. ಎಲ್ಲ ಯೂಟ್ಯೂಬ್ ನೋಡಿ ಎಲ್ಲ ನೋಡಿ ಅಲ್ಲಿ ನೋಡಿ ಇಲ್ಲಿ ನೋಡಿ ಸಾಕಷ್ಟು ಒಂದು 100 ಗಿಡ ಹಚ್ಚುವಂಥ ವಿಡಿಯೋ ನೋಡಿರ್ಬೋದು ನಾ ಇನ್ನೂವರೆಗೂ ರೀ. ಒಂದು 100 ಗಿಡ ನೋಡಿರ್ಬೋದು ಬಹುಶಃ ಹೇಳ್ರಿ. ಹಾಂ ಆಯ್ತು ರೀ. ಈಗೇನೇನು ಮಾಡೋಣ ಅಂದ್ರೆ ರೀ, ಸ್ವಲ್ಪ ನೀರು ಹಾಕೊಂಡ್ರಿ ಈಗ ಒಂದು ಬಿಡ್ಲಾರ್ದ ಒಂದು ಸೀಡ್ರಿ, ಇದು ಫುಲ್ಲು ಒಂದು ಸೀಡಿದು. ಈಗ ಇದಕ್ಕೆ ನೀರು ಹಾಕೊಂಡ್ರಿ. ನೀರು ಹಾಕೊಂಡು ತೊಗೊಂಬರ್ತೀನಿ ನೀರು. ಅಲ್ಲ
ಕಿಂಗ್ ಯಾರು?
ಅಲ್ಲ, ಹಾಂ ಹಾಂ, ನೋಡ್ರಿ ಈಗ. ಇಷ್ಟು ಸಾಕಿ 2 ದಿವ್ಸ ಬಿಡ್ಬೇಕ್ರಿ ಇದನ್ನು. ಸಾಕ್ರಿ ಇಷ್ಟು. ನಳ ಬಂದಿದ್ದು, ನೀರು ಹಾಕಲಿಲ್ಲ, ಒಣಗ್ತಿದೆ. ಪುದೀನ ಗಿಡ ಹಚ್ಚೋದನ್ನು ನಾನಂತೂ ತೋರ್ಸೀನಿ ರೀ. ಇವೆಲ್ಲ ಗಿಡ ನೋಡ್ರಿ, ಇವೆಲ್ಲ ಎಷ್ಟು ದೊಡ್ಡ ದೊಡ್ಡ. ನೋಡ್ರಿ, ಇದು ಬಳ್ಳಿ ನೋಡ್ರಿ, ಆಲ್ರೆಡಿ ಬರಾಕ್ ಕುಂತಿದೆ ಬಳ್ಳಿ ಮುಂದೆ. ಇದ್ರಾಗೂ ಒಂದೆರಡು ಪಪ್ಪಾಯ ಗಿಡ ಹುಟ್ಟಾವ. ಹ್ಞೂ ಹ್ಞೂ ಹುಟ್ಟವ್ರಿ. ಇವನ್ನೆಲ್ಲ ತೆಗಿಬೇಕ್ರಿ ಇವ್ನ. ಸಂಜೆ ಮುಂದೆ ತೆಗಿತೀನಿ ಇವನ್ನ ಪಪ್ಪಾಯಿ ಗಿಡ. ಇದು ಕಿತ್ತಳೆ ಹಣ್ಣಿನ ಗಿಡ ರೀ. ಇದು ಬಿಸಿಲಿಗೆ ಇಟ್ಟ ಮೇಲೆ ಇಷ್ಟು ದೊಡ್ಡದಾಗೈತಿ. ಇದು ಫುಲ್ ಖಾಲಿನೇ ಐತ್ರಿ ಈಗ ಇದು. ಇದ್ರೊಳಗೆ ಏನಾರ ಹಾಕ್ಬೇಕ್ರಿ.